Hi friends, good morning, welcome back to our Vinutha Sahana YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗೇ ಇರ್ತೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಬಂದು ಒಂದು ten thirty eleven o'clock ಆಗಿರ್ಬೋದು. ಇವತ್ತು ಸಂಡೇ ಸಂಡೇ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಆಗೋಗಿದೆ ಫ್ರೆಂಡ್ಸ್. ಶೇಕು ಫ್ರೆಶ್ ಕುಡಿದಿರಾ, ಹೊಟ್ಟೆ ಎಲ್ಲ ಸುಸ್ತಾಗ್ತಾಯಿದೆ. ಬೆಳಗ್ಗೆನೇ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಶೇಕ್ ನನ್ನ ಮಗಳು ನೆನೆಸಿದ್ದಾಳೆ, ಫ್ರೆಶ್ ಒಂದು ಹಾಕ್ಕೋಬೇಕು, ಮತ್ತು ನಾವು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ಮತ್ತು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮದು ಫಾಲೋ ಆ್ಯಂಡ್ ಸಪೋರ್ಟ್ ತುಂಬ ಇಂಪಾರ್ಟೆಂಟು. ಈಗ ಅಫ್ರೆಶ್ ನೆನೆಸ್ಕೊಳ್ಳೋಣ, ಅಫ್ರೆಶ್ ಅಲ್ಲ ಹಾಕೊಳ್ಳೋಣ ಬನ್ನಿ. ಇನ್ನೂ ರೆಡಿ ಆಗಿಲ್ಲ, ಫ್ರೆಶ್ ಕುಡಿತೀನಿ. ಸ್ನಾನ ಎಲ್ಲ ಆಯಿತು, ಬಟ್ ಫಸ್ಟು ಇದು ಟಿಫನ್ ಟೈಮ್, ಟಿಫನ್ ಕಂಪ್ಲೀಟ್ ಮಾಡ್ಕೊಂಬಿಟ್ರೆ ಆಮೇಲೆ ಬೇಕಾದ್ರೆ ಎನರ್ಜಿ ಇರುತ್ತೆ, ಮಾಡ್ಬೋದು ಅಂತ. ಕಸಿನ್ದು ಸೀಮಂತ ಇದೆ, ಅದಕ್ಕೆ ರೆಡಿ ಆಗಬೇಕು. ಆಫ್ಟರ್ನೂನ್ ಅಂದರೆ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಗೆ ಹೋದರೆ ನಡೆಯುತ್ತೆ. ಫಸ್ಟು ಹೊಟ್ಟೆ ಆಗ್ತಿತ್ತಲ್ಲ, ಅದಕ್ಕೆ ಕುಡಿದು ಬಿಡೋಣ. ಶೇಕ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಆಮೇಲೆ ರೆಡಿ ಆಗ್ತೀನಿ. ಎಷ್ಟು ಟೈಮು? ಹತ್ತು ಇಪ್ಪತ್ತೈದು, ಹತ್ತುವರೆ, ಎಂಟು ಬ್ರೇಕ್ಫಾಸ್ಟ್ನ ಎಂಟೂವರೆಯಿಂದ ಒಂಬತ್ತುವರೆ ಒಳಗಡೆ ನಿಮ್ಮದು ಬ್ರೇಕ್ಫಾಸ್ಟೇ ಆಗಲಿ ಶೇಕೆ ಆಗಲಿ ಕಂಪ್ಲೀಟ್ ಮಾಡಿಬಿಟ್ರೆ ಸೂಪರಾಗಿರುತ್ತೆ ಹೆಲ್ತು. ಈಗ ಆಲ್ಮೋಸ್ಟ್ ಗ್ಯಾಸ್ಟ್ರಿಕ್ ಆಗ್ತಾ ಇದೆ ನನಗೆ ಒಂಚೂರು. ಇವತ್ತು ಸಂಡೇ ಆಗಿರೋ ಕಾರಣ ಎಲ್ಲರೂ ಎದ್ದಿದ್ದು ಲೇಟು. ಏನು ಹೇಳೋ ಏನು ಸಂಡೇ ಆಗಿರೋದಕ್ಕೆ ಎಲ್ಲರೂ ಎದ್ದಿದ್ದು ಲೇಟು. ನಾನು ಆ್ಯಕ್ಚುಲಿ ನಾನೇ ಎದ್ದಿದ್ದು ಲೇಟು. ನಾನು ಬೇಗ ಎದ್ದಿದ್ದೀನಿ ರೆಗ್ಯುಲರು. ಬಟ್ ನಾನಿದ್ರೆ ಇವರೆಲ್ಲರೂ ಎದ್ಬಿಡ್ತಾರೆ, ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ನಂಗೆ ನಿದ್ದೆ ಬರಲ್ಲ. ಆಲ್ಮೋಸ್ಟ್ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಆರೂವರೆ ಏಳು ಗಂಟೆವರೆಗೂ ನಿದ್ದೆ ಮಾಡ್ಬೋದೇನೋ ಬಲವಂತವಾಗಿ. ಅಷ್ಟಲ್ದಿರ ಎಲ್ಲರೂ ಕೆಲವರೆಲ್ಲ ಎಂಟೂವರೆ ಒಂಬತ್ತುವರೆ ಹತ್ತು ಗಂಟೆವರೆಗೂ ನಿದ್ದೆ ಮಾಡ್ತಾರೆ. ನಂಗೆ ನಿದ್ದೆನೇ ಬರಲ್ಲ. ಮ್ಯಾಕ್ಸಿಮಮ್ ಒಂದು ಏಳು ಏಳುವರೆ ಒಳಗಡೆ ನನ್ನ ನಿದ್ದೆ ಕಂಪ್ಲೀಟ್ ಆಗೋಗುತ್ತೆ. ಈಗ ಬನ್ನಿ ಅಫ್ರೆಶ್ ಕುಡಿಯೋಣ. ಮತ್ತೆ ಅಫ್ರೆಶ್ ಕುಡಿದು ಶೇಕ್ ಕುಡಿದು ಮತ್ತೆ ರೆಡಿ ಆಗ್ಬಿಟ್ಟು ಮತ್ತೆ ಸಿಗ್ತೀನಿ. ಹೇ
ಫ್ರೆಂಡ್ಸ್, ಇವತ್ತು ನಾನು ಉಪವಾಸ ಇದ್ದೀನಿ.
ಯಾಕಪ್ಪ?
ಅಪ್ಪ ಚಾಲೆಂಜ್ ಕೊಟ್ಟೆ, ಅಪ್ಪ ಚಾಲೆಂಜ್ ಕೊಟ್ಟೆ, ಉಪವಾಸ ಇರ್ಬೇಕಂತೆ.
ಹಾಂ, ಏನು ಚಾಲೆಂಜು? ಹಾಂ, ಇದ್ಬಿಟ್ಟು
ನಾಳೆ ಏನು ಕೇಳಬೇಕು, ನಾನು ಏನು ಕೇಳ್ತೀನಿ ಕೊಡ್ಸು.
ಇವತ್ತು ಉಪವಾಸ ಇದೆ, ನಾನು ಏನು ಕೇಳೋದು? ಏನು ಬೇಕು ನಿಮಗೆ? ಸ್ನ್ಯಾಕ್ಸು. ಏನು ಸ್ನ್ಯಾಕ್ಸು?
ಸ್ನ್ಯಾಕ್ಸು,
ಪೆನ್ಸಿಲು. ಹ್ಞೂ, ಅದಕ್ಕೆ ಉಪವಾಸ ಇದೆಯಾ? ಬಾಯಿ ಮುಚ್ಕೊಂಡು ಹೋಗ್ತೀನಿ. ಅನ್ನ ಸಾಂಬಾರು ಮಾಡಿದೆ, ಹ್ಞೂ, ನಾಳೆ ನಾಳೆ ಸೋಮವಾರ.
ಆಮೇಲೆ ಬಿರಿಯಾನಿ ಎಲ್ಲ.
ಸೋನುನ ತೋರ್ಸಲ್ಲ, ಯಾಕೆ ಅವಳು ಸ್ನಾನ ಮಾಡಿಲ್ಲ, ನೈಟ್ ಡ್ರೆಸ್ಸಲ್ಲಿ ಇದ್ದಾಳೆ. ಆಮೇಲೆ ದೋಸೆ ಹಾಕೋತಾ ಇದ್ದಾರೆ. ಮತ್ತು ಮಸಾಲೆ ವಡೆ ಮಾಡಿದ್ದೆ ನಾನು. ನಮ್ಮ ಅವಿಗೆ ತುಂಬ ಫೇವ್ರೇಟ್ ಇದು ಮಸಾಲೆ ವಡೆ, ಅವ್ನಿಗೆ ಇಷ್ಟ ಅಂತ ಮಾಡಿದೆ. ಇವಾಗ ನಂಚ್ಕೊಳ್ಳೋದಕ್ಕೆ ಬೆಳಗ್ಗೆನೇ ಅನ್ನ ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ಅಂತ ಮಾಡಿದ್ದೀನಿ. ಈ ಮಸಾಲೆ ವಡೆ ಹೇಗೆ ಮಾಡೋದು ನಿಮಗೆ ಬೇಕು ರೆಸಿಪಿ ಅಂದರೆ ಕಮೆಂಟ್ ಮಾಡಿ, ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಓಕೆ, ಶೇಕ್ ಕುಡ್ದಿದ್ದಾಯಿತು. ಈಗ ರೆಡಿ ಆಗೋಣ ಅಂತ ಬಂದೆ. ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಯಿತು. ನೋಡಿ, ಇದೇ ಸೀರೆ ಉಟ್ಕೋಬೇಕು ಅಂದ್ಕೊಂಡಿದ್ದೀನಿ. ಕಾಟನ್ ಸ್ಯಾರಿ, ಬಿಸಿಲಿದಲ್ವಾ ಅದಕ್ಕೆ. ಇದು black and maroon combination. Blouse ತೋರಿಸಿ.
ಬ್ಲೌಸ್ ಈ ಥರ ಚಿಕ್ಕ ಬೊಫಿಟ್ಟಿದ್ದೀನಿ, ಇಡ್ಸಿದ್ದೀನಿ, ನಾನೆಲ್ಲ ಇಟ್ಟಿರೋದು ಟೈಲರ್ ಇಟ್ಟಿದ್ದಾರೆ. ನೋಡೋಣ, ಉಟ್ಕೊಂಡು ರೆಡಿ ಆಗ್ತೀನಿ. ಸೀರೆ ಮಾತ್ರ ಅಲ್ಟಿಮೇಟ್ ಆಗಿದೆ, ನಂಗೆ ಸಖತ್ ಇಷ್ಟ ಆಯಿತು. ಕಾಟನ್ ಸ್ಯಾರಿ ಇಲ್ಲೇ ಒಂದು ಶಾಪಲ್ಲಿ ತೊಗೊಂಡಿದ್ದು. ನಾನು ಬ್ಲೌ ಬ್ಲೌಸ್ ಎಲ್ಲ ಹೊಲಿಸ್ತೀನಲ್ಲ ಅವ್ರ ಹತ್ರ. ಉಟ್ಟಂಗೆ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಅಲ್ಟಿಮೇಟ್ ಸಖತ್ತಾಗಿದೆ. ಟೈಮ್ ಬಂದು ಹನ್ನೆರಡೂವರೆ. ನಾನು ರೆಡಿಯಾಗಿ ಒನ್ ಅವರ್ ಆಯಿತು, ಇನ್ನೂ ಅವಿನಾಶ್ ಅವರು ರೆಡಿ ಆಗಿಲ್ಲ. ನಮ್ಮ ಮನೇಲಿ ಹೆಂಗೆ ಅಂದರೆ, ಬೇರೆ ಮನೆಗಳಲ್ಲಿ ಲೇಡೀಸ್ ಲೇಟ್ ಆದರೆ ನಮ್ಮ ಮನೆಗಳಲ್ಲಿ ಜೆಂಟ್ಸೇ ಲೇಟು. ಇನ್ನೂ ಸ್ನಾನ ಇವಾಗ ನೋಡಿ ಸೌಂಡ್ ಆಯಿತಾ, ಈಗ ಸ್ನಾನ ಮುಗೀತು. ಈಗ ಯಾವಾಗ ಹೊರಡೋದು, ಯಾವಾಗ ಹೋಗೋದು, ಮತ್ತೆ ಬಂದು ನಮ್ಮದು ಹೋಟ್ಲದೆಲ್ಲ.
ಮನೆ ಕೆಲಸ ಎಲ್ಲ ಜೆಂಟ್ಸ್ ಮಾಡಿದ್ರೆ ಲೇಟೇ ಆಗೋದು, ಲೇಡೀಸ್ ಮಾಡಿದ್ರೆ ಬೇಗ, ಜೆಂಟ್ಸ್ ಬೇಗ ರೆಡಿ ಆಯ್ತು.
ಓ ನೀನೇ ಕಸ ಗುಡಿಸಿ, ನೀನೇ ಮನೆ ಒರೆಸಿ, ನೀನೇ ಪಾತ್ರೆ ತೊ ಸುಳ್ಳು ಹೇಳ್ಬೇಡ ಡುಮ್ಮ ವಿಡಿಯೋ ಎಲ್ಲ ನಾನು ನಿನ್ನೆ ನೈಟೇ ಮುಗಿಸ್ಬಿಟ್ಟಿದ್ದೆ ಫ್ರೆಂಡ್ಸ್.
ಹೆಣ್ಮಕ್ಳು ಮಾಡೋ ಕೆಲಸ ಹೆಣ್ಮಕ್ಳು ಮಾಡೋ ಕೆಲಸ ಎಲ್ಲ ಗಂಡಸರು ಮಾಡಿದ್ರೆ ಲೇಟೇ ಆಗೋದು.
ಯಾಕೆ ಅಂತ ಅಂದರೆ ಸಂಡೇ ಇವತ್ತು ಫ್ರೀಯಾಗಿ ಎದ್ದೇಳಬೇಕು ಅಂತಾನೆ ನಿನ್ನೆ ನೈಟ್ ನಾನು ಅಡುಗೆ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಅದಕ್ಕೆ ಸಾಕ್ಷಿ ನನ್ನ ಮಗಳು. ಏನೇ ಮಾಡಿದ್ದೀನ ಇಲ್ವಾ? ಹ್ಞೂ ಅಂದ್ಬಿಟ್ರೆ ಇಲ್ಲಿ ವೀಡಿಯೋದಲ್ಲಿ ಗೊತ್ತಾಗ.
ಮಾಡಿದೀರಾ?
ಹಾಂ, ಎಲ್ಲ ಮುಗಿಸಿನೇ ಇವತ್ತೇನು ಇರಬಾರ್ದು ಕೆಲಸ, ಇವತ್ತು ಫ್ರೀಯಾಗಿರಬೇಕು ಅಂತಾನೆ ಇದ್ದಿದ್ದು.
ಭಯ ಭಯಕ್ಕೆ ಒಕ್ಕಳೋದು ಮಕ್ಕಳು.
ಭಯ ಏನೇ
ಹಾಗಂತ ಏನಿಲ್ಲಪ್ಪ.
ಎಲ್ಲಿ ಮನೆ
ಮಾಡಿ
ಅವ್ರಿಗೆ ಭಯ, ಅವ್ರಿಗೆ ಭಯ. ನಾ ಅವ್ರು ಮಾಡಿದ್ದಾರೆ, ಅವ್ರು ಮಾಡಿಲ್ಲ, ಅದಕ್ಕೆ ಹೆಂಗೆ ಆಡ್ತಿದ್ದಾರೆ ಬಿಡಿ ಹೆಸರು ಬಿಡಿ ಫ್ರೆಂಡ್ಸ್. ಅವ್ರು ಒಪ್ಕೊಳ್ಳಲ್ಲ ಅವ್ರ ತಪ್ಪನ್ನ, ಏನು ಮಾಡೋದು ಅಷ್ಟೇ.
ಇನ್ನು ನಮ್ಮಮ್ಮ ಬೇರೆ ಕಾಲು, ಇನ್ನೂ ಬಂದಿಲ್ವಾ, ಇನ್ನೂ ಹೊರಟಿಲ್ವಾ ಅಂತ.
ಯಾರು ಸೀಮಂತ? ಮಮ್ಮಂದ ನಿಮ್ಮ ಅಮ್ಮನ ಸೀಮಂತ ಇನ್ನೂ ಹೊರಟಿಲ್ಲ, ಇನ್ನೂ ಹೊರಟಿಲ್ಲ.
ಹಾಂ ಬಟ್ ಏನು ಲೇಟ್ ಆಗುತ್ತೆ. ಹೊರಟಿದ್ದೀವಿ ಫ್ರೆಂಡ್ಸ್, ಬಿಸಿಲಿದೆ ಅದಕ್ಕೆ ಮಾಸ್ಕ್ ಹಾಕೊಂಡಿದ್ದೀನಿ. ಚಾರ್ಜ್ ಹಾಕ್ಬಿಟ್ಟು ಬಾ. ಬಾಯ್, ಕುತ್ಕೊಂಡು ಓದ್ಬೇಕೀಗ. ಹ್ಞೂ, ಹದಿಮೂರನೇ ತಾರೀಕಿಂದ ಎಕ್ಸಾಮ್. ಹೋಗೋದು ಆಯ್ತು, ಬಾಯ್. ಹೋಗೋ ಬಿಡಲ್ಲ ಅಂತ.
ಇದೀವಿ.
ಹ್ಞೂ
ಫ್ರೆಂಡ್ಸ್ ಊಟಕ್ಕೆ ಹೋಗ್ತಾ ಇದೀವಿ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ.
ಇಲ್ಲಪ್ಪ, ನಾನು ಶೇಕ್ ಕುಡ್ದಿದ್ದೀನಿ. ನಾವು ಬೆಳಗ್ಗೆನೆ ಅಡುಗೆ
ಶೇಕ್ ಕೊಡ್ತೀವಿ.
ಇವಾಗೆಲ್ಲ ಮುಗ್ದಿದೆ.
ಮಾಡಿದ್ವಿ, ವಡೆ ಮಸಾಲೆ ವಡೆ ಮಾಡಿ, ತರಕಾರಿ ಸಾರು ಮಾಡಿ, ಅನ್ನ ಮಾಡಿ ಮಕ್ಕಳಿಗೆ.
ತನಿ ರಸಗುಲ್ಲ ತಿನ್ಲು, ಅದು ಎತ್ಕೊಂಡು ಎತ್ಕೊಂಡು ಕದ್ದಿ ಕದ್ದಿ ಎಲ್ಲ ಹೇಳಿದೀನಿ.
ಯೂಟ್ಯೂಬ್ ನಾಲ್ಕು ರಸಗುಲ್ಲ ತಿಂದವಳೆ.
ನಂಗೊಂದಿನ ಕೊಡು.
ಯೂಟ್ಯೂಬ್ ಅಲ್ಲಿ ಹೇಳಿದೀನಿ, ಜನಕ್ಕೆಲ್ಲ ಗೊತ್ತಾಗುತ್ತೆ.
ಹೇಳ್ತೀನಿ.
ಆಗ ಐದು ರಸಗುಲ್ಲ ತಿಂದವಳೆ ಏಕೆ?
ಫುಲ್ಲು ಏನಿದು ಸರ್ ನೀನು ತಗೊಂಡ?
ಹೇಳ್ತೀನಿ.
ಏನ
ಫೋಟೋ ಬರೋದು ಪ್ರೀತಿಯ.
ಆ ಸೆಟ್ ಯಾಕೆ ತಗೊಂಡೆ?
ತಗೊಂಡೆ ಸುಮ್ಮನೆ ಮಲ್ಲೇಶ್ವರಂಗೆ ಹೋಗಿದ್ದೀಗ.
ನಮ್ಮಮ್ಮ ಫ್ರೆಂಡ್ಸ್, ನಮ್ಮಮ್ಮನ ಬಲವಂತಕ್ಕೆ ನಮ್ಗೆ ಹೊಟ್ಟೆ ಹಸಿತಾ ಇಲ್ಲ ಇವಾಗ, ಆದರೂ ಊಟಕ್ಕೆ ಹೋಯ್ತಾ ಇದ್ದೀವಿ. ಹಾಂ, ಹುಷಾರು ಹುಷಾರು. ಓಹೋ, ಜೋರಾಗಿ ಹೇಳುವ. ಬಾಯ್ಲಿ ಬಾಯ್ಲಿ ಮಗು ಹೇಳು. Hi guys. ಹಾಂ,
ಅಲ್ಲಿ ನೋಡಲ್ಲಿ,
Morning everyone.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಿ ನೋಡ್ತಾನೆ.
ಪಪ್ಪಿ ಕೊಟ್ಬಿಡು, ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್ ಕೊಡೋಗ, ಫ್ಲೈಯಿಂಗ್ ಕಿಸ್ ಮಗಳೇ, ಮಗಳೇ ಅಲ್ಲಿ ಫ್ಲೈಯಿಂಗ್ ಕಿಸ್ಸು ನನಗಲ್ಲ, ಇಲ್ಲ ಆಯಿತು ಕೊಡು ಕೊಡು, ಹಾಂ ಆಯಿತು ಫ್ಲೈಯಿಂಗ್ ಕಿಸ್ ಕೊಟ್ಬಿಡು ಈಗ ಅವರಿಗೆ.
ಮಾಡಪ್ಪ ನೀನು ಮಾಡು.
ಗಾಯ್ಸ್. ಹಾಂ
ಮಾಡು ನೀನು. ನೀನು ಮಾಡ್ತಾರ.
ಇವರು ಫೋನ್ ನೋಡ್ತಾ ಇದ್ದಾರೆ, ಇವರು ಫೋನ್ ನೋಡ್ತಾ ಇದ್ದಾರೆ, ಇವರೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ನಮ್ಮದು ಜಗಳ ಆಗೋದೇ ಈ ಫೋನಿಂದ, ಫೋನ್ ನೋಡ್ಬೇಡ ಅಂತ. ನಮ್ಮ ತನಿ ನೋಡ್ತಾವ ಅವಳೆ, ಏನು ಹೇಳ್ತಾಯ್ತು ನಮ್ಮ ದೊಡ್ಡಿ ಅಂತ. ಅಲ್ವಾ ಬೇಬಿ? ಬಿದೋದ ಬೇಬಿ? ಹಾಂ
Where is your
ನಾವು ಇವಾಗ ಹೋಗ್ತಾ ಇದ್ದೀವಿ. ಏ ಕೆಳಗಡೆ ಇದ್ದಾಳೆ ಬಾ ಅವಿ ಜೊತೆ. ಓ ಇವಾಗ ಬರ್ತಾ ಇದ್ದೀರಾ?
ನಾನು ಆಗ್ಲೇ ಬಂದು ಊಟ ಮಾಡ್ಕೊ ಬರ್ತಾ ಇದ್ದೀನಿ.
ಹ್ಞೂ ನಾವು ಇವಾಗ ಹೋಯ್ತಾ ಇದೀವಿ.
ಅಯ್ಯಮ್ಮ, ಊಟಕ್ಕೆ ಹೋಯ್ತಾ ಇದ್ದೀರಾ?
ಅಲ್ಲ ಐತಾ ಊಟ ಆಯ್ತು ನಮ್ಮದು.
ಮನೆಗೆ ಹೋಯ್ತಾರ ಆಗ್ಲೇ ಹೊರಟ್ರಾ?
ಹ್ಞೂ ಹ್ಞೂ ಆಗಲೇ ನಾವು ಎಷ್ಟೊತ್ತಾಯ್ತು ಬಂದು.
ಏನು ಅಮ್ಮನ ಸೈಜು ನೀನು ಮಾತಾಡ್ಬೇಡ, ಹೋಯ್ತಾ ಇರ್ಬೇಕು.
ಯಾಕೆ?
ಯಾಕೆ ಯಾವ ಥರ ಬಂದ ಬತ್ತಿ ಬತ್ತಿ ಕಾಗೆ.
ಎಲ್ಲಿ ಹಿಂಗ್ ಒಂದ್ರಾಗ ಇರ್ತದೆ, ಈ ಫಂಕ್ಷನ್ಗಳು ಇರ್ತವೆ, ಹಿಂಗ್ ಫಂಕ್ಷನ್ಗಳು ಇರ್ತವೆ.
ಸರಿ, ನಿಮ್ಗೂ ಅವ್ರಿಗೂ ಬಿಟ್ಟಿದ್ದು, ನೀವು ಮಾತಾಡ್ಕೊಳ್ಳೋದಕ್ಕೂ ಮಾತಾಡ್ಕೊಳ್ಳಿ, ಜಗಳ ಮಾಡೋಕ್ಕಾದ್ರು ಮಾಡ್ಕೊಳ್ಳಿ.
ಏನ್ ಬೇಡ, ಅವ್ರ ಜೊತೆ
ನಾ ಇವಾಗ ಒಂದು ಮನೆ ರಜೆ ಕೆಲ್ಸಕ್ಕೆ ಬರಲ್ಲ ನಾನು.
ನಾವು ಬಂದು ನಾವೆಲ್ಲ ಇಲ್ಲಿ ಕೆಳ
ನಾವೇ ಫಸ್ಟ್ ಬಂದಿರೋದು. ಫೋನ್ ನೋಡ್ತಾರೆ ಅಂದ್ರೆ ನಾವು ಈಚೆ ಬಂದು ನಿಂತಿದ್ದೀವಿ, ಇವರೇ ಇನ್ನ ಬಂದಿಲ್ಲ.
ಬರ ಕೆಳಗಿಳ್ಸಕ್ಕೆ ಕಷ್ಟ.
ನಾನು ಆಲ್ರೆಡಿ ಬಂದಿದ್ದೀನಿ. ಅಮ್ಮ ಮಗಳು ಒಂದೇ.
ಹಾ ಬಂದ್ರು.
ಅವರು ಬಂದು ನೋಡಿ ಇವಾಗ ಬರ್ತಾವ. ನಾವು ಎಷ್ಟೊತ್ತಾಯ್ತು ಕಾದು, ಇವಾಗ ಬರ್ತಾಳ ಅಕ್ಕ. ಎಲ್ಲ ಅಮ್ಮ. ಇವತ್ತು ಬಾರ್ಬಿಕ್ಯೂ ಶಾಪ್ನ ಕ್ಲೋಸ್ ಮಾಡ್ತಾ ಇದೀವಿ because ಇವತ್ತು ಯಾವುದು match,
India versus New Zealand final match ಇದೆ ಇವತ್ತು.
ಅದಕ್ಕೆ
ಸೊ ಅದಕ್ಕೆ ಕ್ಲೋಸ್, ಯಾಕಂದ್ರೆ ಸೆಕೆಂಡ್ ಹಾಫು ಇಂಡಿಯಾ ಚೇಸಿಂಗ್ ಇದೆ, ಯಾರು ಈಚೆ ಬರಲ್ಲ ಆಲ್ಮೋಸ್ಟ್.
ಹಿಡ್ಕೊ. ಹ್ಞೂ ಇವರು ಕ್ಲೋಸ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್.
ನಾವು ಕ್ಲೋಸ್ ಮಾಡ್ತಾ ಇದೀವಿ ಇವತ್ತು.
ಶಿರ್ಕೆ ಹತ್ರ ಯಾರ್ಯಾರು ಇದ್ದೀರೋ ಎಲ್ಲ ಇವತ್ತು
ಇವತ್ತಿಲ್ಲ, ನಾಳೆ ಮಂಡೇ. ಆ್ಯಕ್ಚುಲಿ ಇವ್ರು ರಜಾ ಮಾಡ್ತಾರೆ. ಇವತ್ತು ರಜಾ ಹಾಕಿರೋ ಕಾರಣ ನಾಳೆ ನಾಳೆ ಓಪನ್ ಇರುತ್ತೆ.
ನಾಳೆ ಓಪನ್ ಇದೆ.
ಆ ಕಡೆ ಸರೌಂಡಿಂಗ್ ಇದ್ದರೆ ನೀವು ಹೋಗಿ ಒಂದ್ಸಲ ವಿಸಿಟ್ ಮಾಡಿ. ನಮ್ಮದು ಶಾಪ್ ಇವತ್ತು ಕ್ಲೋಸು, ನಾಳೆ ನಾವು ಮಾಡ್ತಾ ಇದ್ದೀವಿ. ನಾವು ರೆಗ್ಯುಲರ್ ಮಂಡೇ ಮಂಡೇ ಓಪನ್ ಇರುತ್ತೆ. ಈಗ ನಾವು ಅದಕ್ಕೆ ನಮ್ಮಮ್ಮ ಸೀರೆ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಖಾದಿ ಭಂಡಾರದಲ್ಲಿ. ನಂಗೆ ಕಾಟನ್ ಸೀರೆ ಕೊಡಿಸಿ ಅಂತ ಹೇಳಿದೆ.
ನಮಗೆ ಒಂದು ಮಫ್ತಿದು ಪಂಚೆ ಕೊಡಿಸ್ತಾ ಇದ್ದ ನಾನು ಶಿವರಾಜ್ ಕುಮಾರ್.
ಮಫ್ತಿದು ಇವರಿಗೆ, ಇವರು ಅಳಿಯ, ಇವ್ರಿಗೆ ಬ್ಲ್ಯಾಕ್ದು ಅದೇ ಮಫ್ತಿ ಶಿವರಾಜ್ ಕುಮಾರ್ ಹಾಕೊಂಡಿದ್ರಲ್ಲ ಆ ಥರ ಡ್ರೆಸ್ ಕೊಡಿಸ್ತಾರಂತೆ. ಆಮೇಲೆ ಇನ್ನೊಂದು ಏನು ಅಂತ ಅಂದರೆ, ನಮ್ಮ ತನ್ನಿ ನನಗೆ ಫ್ರಂಟ್ ಸೀಟ್ ಬಿಟ್ಕೊಟ್ಟಿದ್ದಾಳೆ.
ನಾ ಅವ್ರ ಅಮ್ಮನ ಹಿಂದೆ ಕಳಿಸಿ.
ಅವ್ರ ಅಮ್ಮನ್ನ ಹಿಂದೆ ಕೂರಿಸ್ಬಿಟ್ಟು ಪಾಪ ನನ್ನ ಮಗಳು ಹಿಂದೆ ಕುತ್ಕೊಬಿಟ್ಟು ಮುಂದೆ ಸೀಟ್ ಬಿಟ್ಕೊಟ್ಟಿದ್ದಾಳೆ, ಸ್ಯಾಕ್ರಿಫೈಸ್ ಮಾಡಿದ್ದಾಳೆ ನಂಗೋಸ್ಕರ. I love you baby.
Like ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಯ್ಯೋ ಅಯ್ಯೋ, ಸಿಗ್ತೀವಿ
ಸಿಗ್ತೀವಿ.
ನೀರ್ ಬಾಟ್ಲೆಲ್ಲ ಇಲ್ಲೇ ಇಕ್ಕು ಗಾಡಿ.
ಫ್ರೆಂಡ್ಸ್. ಸೀರೆ ಎಲ್ಲ ಸೀರೆ ನೋಡೋ ಬ್ಯುಸಿಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಇದು ರಾಘು ಸೆಲೆಕ್ಷನು, ಇದು ನಮ್ಮಮ್ಮ ಸೆಲೆಕ್ಷನು. ಹೇಗಿದೆ ಕಮೆಂಟ್ ಮಾಡಿ.
ಲೇ ನಿಮ್ಮಮ್ಮನ ನಾನು ಮಾಡಿದ್ದದು ಸೆಲೆಕ್ಟ್.
ಅಯ್ಯ ಅಮ್ಮ ಇಂತ ನಾನು ಎತ್ಕೊಟ್ಟಿದ್ದೆ ಹೋಗಿ.
ಹಾಂ ಸರಿ, ನಂದೂ ತೋರಿಸು ಹಂಗೆ. ಅಮ್ಮನ ಕೈ ಕೊಟ್ಟು ಕಳ್ಸ್ಕೊಳ್ಳು.
ಸೊ ಇದು ನಂದಾಯ್ತು, ಇದು ನಮ್ಮ ಅಕ್ಕದು.
ಆ್ಯಕ್ಚುಲಿ ನಾವೇನು ದೊಡ್ಡ ದೊಡ್ಡ ಶೋರೂಮ್ಗೆ ಹೋಗಲಿಲ್ಲ, ಖಾದಿ ಭಂಡಾರದಲ್ಲಿ ತೊಗೊಂಡಿದ್ದು. ನಂದು ಅದು ಪಿಂಕು ಮತ್ತು ಇದೊಂದು ಎರಡು ಸೀರೆ ತೊಗೊಂಡ್ವಿ, ಟೋಟಲ್ ನಾಲ್ಕು ಸೀರೆ.
ಏನಾದರೂ ನಿಮಗೂ ಸ್ಯಾರಿ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ, ಹೇಳ್ತೀವಿ ಅಡ್ರೆಸ್.
ಕಾಟನ್ ಅಲ್ವಾ ಫ್ರೆಂಡ್ಸ್, ಈಗ ಬಿಸಿಲಿದೆ, ನಾವು ಈ ಬಿಸಿಲಿಗೆ ನಂತರ ಕಾಟನ್ ಸೀರೆನೇ ಸೂಟ್ ಆಗೋದು, ಅದಕ್ಕೆ ಕಾಟನ್ ಸೀರೆ ತೊಗೊಂಡಿದ್ದೀವಿ. ಈಗ ಇದನ್ನು ಹೊಲ್ ಹೊಲಿಯೋಕೆ ಟೈಲರ್ ಸಿಗ್ತಿಲ್ಲ, ಏನು ಮಾಡೋದು ಗೊತ್ತಿಲ್ಲ. ಶಾಪ್ ಕ್ಲೋಸ್ ಇರೋ ಕಾರಣ ಇಬ್ಬರು ಅಳಿಯಂದ್ರೂ ಅತ್ತೆನ ಎಲ್ಲೋ ಕರ್ಕೋಗ್ಬೇಕು ಅಂತ ನಾವು ಹೇಳಿದ್ದೀವಿ.
ನೀನು ಶೂ ಬಿಚ್ತೀನಿ, ಶೂ ಬಿಚ್ಚಾ ಅದೇನೋ ತುಳಿಕೆ ಹೋಗಿ.
ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ. ಅವಿ ಟೂ ವೀಲರ್ ಇಲ್ಲೇ ನಮ್ಮ, ಅದು ಆ್ಯಕ್ಚುಲಿ ಖಾದಿ ಭಂಡಾರ ನಮ್ಮ ಕಸಿನ್ದೇ ಶಾಪು.
ಕರ್ಕೊಂಡು ಹೋಗ್ತಾ ಇರ್ತೀವಿ, ಅವ್ರು ಎಲ್ಲಿ ನಿಲ್ಸಿ ಅಂತಾರೋ ಅಲ್ಲಿ ನಿಲ್ಸ್ತೀವಿ ಅಷ್ಟೇ.
ಅವ್ರ ಗಾಡಿ ಅವ್ರ ಅಂಗಡಿ ಮುಂದೆ ನಿಲ್ಲಿಸ್ಬಿಟ್ಟು ಹೋಯ್ತಾ ಇದ್ದೀವಿ. ಎಲ್ಲಿ ಹೋಯ್ತೀವಿ ಅಂತ ಗೊತ್ತಿಲ್ಲ,
ಎಲ್ಲಿ ಕರ್ಕೊಯ್ತಾರೆ ಅಂತ ಗೊತ್ತಿಲ್ಲ.
ಹೋಯ್ತಾ ಇದ್ದೀವಿ.
ಫೈನಲಿ ಎಲ್ಲಿಗೆ ಹೋಗಬೇಕು ಅಂತ ಡಿಸೈಡ್ ಆಯಿತು. ನಾವೀಗ ಈಶಾ ಟೆಂಪಲ್ಗೆ ಹೋಗಬೇಕು ಅಂತ ಹೋಗ್ತಾ ಇದ್ದೀವಿ. ಯಾಕೆಂದರೆ ನಮ್ಮಮ್ಮ ತುಂಬ ದಿನದಿಂದ ಆಸೆ ಈಶಾ ಟೆಂಪಲಿಗೆ ಕರ್ಕೊಂಡೋಗಿ ಅಂತ. ಸುಮಾರು ಸಲ ಕೇಳ್ಕೊಂಡು ಕೇಳ್ಕೊಂಡು ಹೋಗೋಕ್ಕಾಗಲಿಲ್ಲ. ಈಗ ಸಡನ್ನಾಗಿ ಈಶಾ ಟೆಂಪಲ್ಗೆ ಹೋಗೋಣ, ಯಾಕೆಂದರೆ ಸೆವೆನ್ ತರ್ಟಿ ಅಂದರೆ ಸ್ಯಾಟರ್ಡೆ ಸಂಡೇ ಅದೇನಿದೆ ಲೈಟಿಂಗ್ಸ್ ಎಲ್ಲ ಇರುತ್ತಲ್ವ, ಸರಿ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಆನ್ the way ಇನ್ನೂ ಟೈಮ್ ಬೇಜಾನಿದೆ, ಏನು ಮಾಡೋದು ಗೊತ್ತಿಲ್ಲ, ಬಟ್ ಹೋಗ್ತಾ ಇದ್ದೀವಿ.
ಈ ಮೇಡಮ್ ಅವ್ರಿಗೆ ವಿಶಾಲ್ ಮಾರ್ಟಲ್ಲಿ ಬಟ್ಟೆ ತೊಗೊಳಕ್ಕೆ ಬಂದ್ವಿ. ಯಾಕೆ ಅಂದರೆ ಸೆಕೆಗೆ ನಮ್ಮ ಬೇಬಿ ಎಲ್ಲ ಡ್ರೆಸ್ ತೋರ್ಸು ತನಿ, ಫುಲ್ಲು ಜಿಗಮಗ ಅಂತ ಹಾಕೊ ಬಂದವಳು ಪಾಪ ಫಂಕ್ಷನ್ಗೆ. ಬಟ್ ಮಗುಗೆ ಸೆಕೆ ತಡಿಯೋಕ್ಕಾಯ್ತಲ್ಲ ಅಂತ.
ಕಾಫಿ ಕುಡಿತೀಯಾವಿ? ಕಾಫಿ ಏ ಬಾಪ,
ಮಾ ಚಾರ್ಜರ್ ಪಿನ್ ಇಲ್ಲ ನೋಡಮ್ಮ, ನಾನು ಅಲ್ಲೇ ತಗೋ ಅಂತ
ಅಲ್ಲಿ ತಗೋಣ ಬಾ,
ಇಲ್ಲಿ
ಅಂದೆ.
ಆಯ್ತಲ್ಲ ತಗೊಂಡು ಹಿಂಗೆ ಹೋಗ್ಬೇಕು ಬಾ.
ತಗೊಳ್ಳೋಣ ಬಾವಿನ. ಬಾವಿನ ಕಾಫಿ ಕೊಡ್ತೀನಿ, ಕಾಫಿ ಕೊಡ್ದು ಬಾವ.
ಬಾ ಕಾಫಿ ಕೊಡು.
ಬಾ ಬಾವಿ.
ನಮ್ಮ ಡುಮ್ಮನ ಮುಖ ನೋಡೋಕ್ಕಾಯ್ತಲ್ಲ ಫ್ರೆಂಡ್ಸ್.
ಯಾಕೆ?
ಯಾಕಪ್ಪ ಏನಾಯ್ತಪ್ಪ, ಯಾಕೆ ಮುಖ ಹಿಂಗೈತೆ?
ನಂದೇನ
ಹೆಂಗೈತೆ ತನ್ನಿ ನಿಮ್ಮ ದೊಡ್ಡನ ಮುಖ? ಇಬ್ಬರು ಮುಖ ಮಾಡ್ರಿ ಹಂಗೆ, ಇಬ್ಬರು ಮುಖ ಮಾಡ್ರಿ,
ಹೆಂಗೆ ಹೆಂಗ್ ಮಾಡೋಣ?
ತೋರ್ಸ್ರಿ.
ಹ್ಞೂ, ಸರಿಯಾಗಿದ್ದೀರ ಜೋಡಿ.
ಹ್ಞೂ
ಹ್ಞೂ, ಬಂಗಾರ ಬಂಗಾರ ಗಂಡ.
ಪಪ್ಪಿ ಕೊಡ್ತಾನೆ, ಪಪ್ಪಿ ಪಪ್ಪಿ ಕೊಡ್ತಾಳೆ.
ಲಿಪ್ ಟು ಲಿಪ್ ಕೊಡ್ಬೇಕಮ್ಮ. ಕೊಡಮ್ಮ ಒಂಚೂರು ದೊಡ್ಡಂಗೆ ಪಪ್ಪಿ.
ಮಗ ಕೆಮ್ತೈತೆ, ಅದೇನೋ ತಿಂದು ತಿಂದು.
ಲೇಸು ಕುರ್ಕುರೆ.
ಕುರ್ಕುರೆ ಲೇಸು.
ನಾವೀಗ ಈಶಾ ಟೆಂಪಲ್ಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿ ಅರ್ಧ ದಾರಿಗೆ ಬಂದು ಇಲ್ಲಿ ಯಾವುದೋ ವೀರಾಂಜನೇಯ ಸ್ವಾಮಿ ಟೆಂಪಲ್ ಅಂತ ಸಿಕ್ತು. ಬಿ ಜಿ ಎಸ್ ಅವ್ರದಂತೆ, ಆದಿಚುಂಚನಗಿರಿ ಅವ್ರದಂತೆ. ಅದಕ್ಕೆ ಈ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಸಡನ್ ಇವರು ಮ್ಯಾಚ್ ನೋಡ್ತಾ ಇದ್ದಾರೆ, ನನಗೇನು ಮ್ಯಾಚ್ ಇಂಟ್ರೆಸ್ಟ್ ಇಲ್ಲ. ಇದೇ ದೇವಸ್ಥಾನ ಅವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ, ಅವಿನಾಶ್ ಅವರು ಬರ್ತಾ ಇದ್ದಾರೆ. ಸುತ್ತ ಥರ ಪಾರ್ಕ್ ಥರ ಚೆನ್ನಾಗಿ ಮಾಡಿದ್ದಾರೆ, ಸೆಂಟ್ರಲ್ಲಿ ದೇವಸ್ಥಾನ.
ಆಲ್ ಔಟಾ? ಬಾಲಗಂಗಾಧರ್.
ಹಾಗೆ ಹೋಗ್ತಾ ಹೊಟ್ಟೆ ಹಶ್ವಾಗ್ತಿತ್ತಂತೆ ನಮ್ಮಮ್ಮಂಗೆ, ತಂಗಿಗೆ, ಎಲ್ಲರಿಗೂ. ಅಲ್ಲೇ ದೋಸೆನೋ ತಿಂತಾ ಇದ್ದಾರೆ. ದರ್ಶನ ಮುಗೀತು. ಈಗ ಏನೋ ತೀರ್ಥ ಪ್ರಸಾದ ಕೊಡ್ತಾರಂತೆ, ಅದಕ್ಕೋಸ್ಕರ ಹೋಗ್ತಾ ಇದ್ವಿ. ಈಗ ದರ್ಶನ ಮುಗೀತು, ತೀರ್ಥ ಪ್ರಸಾದ ಕೊಟ್ಟರು, ವಿಭೂತಿ ಇಟ್ಕೊಂಡು ಈಗ ಹೊರಡ್ಬೇಕು. ತುಂಬ ಜನ ಇದ್ದಾರೆ ಫ್ರೆಂಡ್ಸ್. ನಾವು ಜನನೇ ಇಲ್ಲ ಅನ್ಕೊಂಡು ಹೊರಗಡೆ ಬಂದರೆ ಫುಲ್ಲು ಕ್ರೌಡ್. ಇವಾಗ ಓಕೆ ಒಂದು ಸ್ವಲ್ಪ, ಆವಾಗಲೇ ಲೈಟಿಂಗ್ಸ್ ಟೈಮಲ್ಲಿ ತುಂಬ ಜನ ಇದ್ದಾರೆ. ಇಲ್ಲಿ ಮಕ್ಕಳನ್ನ ಬಿಟ್ಬಿಟ್ಟು ಬಂದಿದ್ದೀವಿ. ಹೋಗೋ ಪ್ಲ್ಯಾನೇ ಇರಲಿಲ್ಲ. ಇವರಿಬ್ರು ಇಲ್ಲಿ ಮ್ಯಾಚ್ ನೋಡ್ಕೊಂಡು ಕೂತವ್ರು, ಮ್ಯಾಚ್ ನೋಡ್ತಾ ಇದ್ದಾರೆ. ಹಲೋ, ವೆರೈಟಿ ಹಸುಗಳು ಫ್ರೆಂಡ್ಸ್. ಇದು ಹೆಸರು ಹೆಸರಲ್ಲ, ಗಿರ್ರಂತೆ, ಗುಜರಾತದಂತೆ.
ಗುಜರಾತ್ ಇದು.
ನಂಗೆ ಮುಟ್ಟಕ್ಕೆ ಭಯ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಮನೆಗೆ ಬಂದಿದ್ದೀವಿ. ಟೈಮ್ ಬಂದು ಹನ್ನೊಂದು ಗಂಟೆ. ಮಕ್ಕಳು ಮಲಗಿದ್ದಾರೆ. ಅಮ್ಮನೂ ಸುಷ್ಮಾನು ಹೋದರು ಅವ್ರ ಮನೆಗೆ. ಮತ್ತು ಸಖತ್ ನಿದ್ದೆ ಬರ್ತಿದೆ. ಆಲ್ಮೋಸ್ಟ್ ನಾನು ಕಾರಲ್ಲೇ ಮಲ್ಕೊಂಬಿಟ್ಟಿದ್ದೆ. ಮತ್ತು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, tata, good night.